Hi everyone, ಈ ವಿಡಿಯೋದಲ್ಲಿ ಆಂಟೋನಿಮ್ ವರ್ಡ್ಸ್ಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅಪೋಸಿಟ್ ವರ್ಡ್ಸ್ ಅಂತ ಕರಿತೀವಿ. ಸೊ ಯಾವುದೇ ಎಕ್ಸಾಮ್ ಅನ್ನ ತಗೊಳ್ರಿ, S S C exam compulsory ಎರಡರಿಂದ ಮೂರು ಕ್ವಶನ್ಸ್ಗಳಂತೂ ಇದ್ದೇ ಇರುತ್ತೆ ಪ್ರತಿಯೊಂದು ಸೆಷನ್ ಒಳಗಡೆ. ಕ್ಲಿಯರ್? ಪ್ರತಿಯೊಂದು ಶಿಫ್ಟ್ ಒಳಗಡೆ ಎರಡರಿಂದ ಮೂರು ಕ್ವಶನ್ ಇದ್ದೇ ಇರ್ತಾವ. ಅವುಗಳನ್ನ ಹೆಂಗ್ ಬಿಡಿಸ್ಬೇಕು? ಸೊ ಒಂದೊಂದು ಎಲಿಮಿನೇಷನ್ ಮೆಥಡ್ ಯೂಸ್ ಮಾಡ್ತೀವಿ. ಸೊ ಯಾವ್ಯಾವ ಎಲಿಮಿನೇಷನ್ ಯೂಸ್ ಮಾಡೋಣ, ಯಾವ್ಯಾವ ಬರಂಗಿಲ್ಲ ಅದನ್ನೆಲ್ಲ ನೋಡೋಣ. ಮೊದಲ ಯಾವ್ಯಾವ ಇಂಪಾರ್ಟೆಂಟ್ ವರ್ಡ್ಸ್ಗಳಿದಾವ ಅಂತಂದು ಹೇಳಿ ನಾವು ಡಿಸ್ಕಷನ್ ಮಾಡೋಣ. ಸೊ ನೋಡ್ರಿ, ಕ್ವಶನ್ಸ್ಗಳನ್ನ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಆಂಟೋನಿಮ್ ವರ್ಡ್ ಅಂತಂದು ಹೇಳಿ ಎಲ್ಲ ನಾನು ಅಪೋಸಿಟ್ ವರ್ಡ್ಸ್ಗಳನ್ನ ನಾನು ಡಿಸ್ಕಷನ್ ಮಾಡಕತ್ತೇನೆ. The first one word ಐತ್ ನೋಡ್ರಿ, ಪೀಕ್ವೆಂಟ್ ಅಂತ ಕೇಳ್ಯಾರ. ಪೀಕ್ವೆಂಟ್ ಅಂದ್ರೆ ಏನು? ಸೊ ಅದ್ರದ್ದು ಮೀನಿಂಗ್ ಗೊತ್ತಿರ್ಬೇಕಾಗತ್ತೆ, ಯಾಕಂದ್ರೆ ವರ್ಡ್ಸ್ಗಳನ್ನ ತುಂಬಾ ಆ ಸ್ಟ್ರಾಂಗ್ ಆಗಿರೋದು ಕೇಳ್ತಾನ. ಸೊ ಈಗ ನಮಗೆ ಈಸಿಯಾಗಿ ಗೊತ್ತಾಗಂಗಿಲ್ಲ. ಪೀಕ್ವೆಂಟ್ ಅಂತಂದ್ ಹೇಳಿದ್ರೆ ಇದ್ರ ಮೀನಿಂಗ್ ಗೊತ್ತಾಗಬೇಕು ಫಸ್ಟ್ಗೆ. ಪೀಕ್ವೆಂಟ್ ಅಂತಂದ್ ಹೇಳಿದ್ರೆ ಸ್ವಲ್ಪ ಕಹಿ ಆಗಿರುತ್ತೆ ಬಟ್ ರುಚಿ ಇರುತ್ತೆ ಅಂತಂದ್ ಹೇಳಿ. ಸ್ವಲ್ಪ ಕಹಿ ಇರ್ತೈತಿ ಬಟ್ ರುಚಿಯಾಗಿರುವಂತಹ ಒಂದು ಪದಾರ್ಥವನ್ನ ನಾವು ಆ ಮೀನಿಂಗ್ ಏನಂತ ಕರಿತೀವಿ ಅಂದ್ರೆ ಪೀಕ್ವೆಟ್ ಅಂತ ಕರಿತೀವಿ. ಸೊ ಅದ್ರ ಪ್ರಕಾರ ನಾವು ನೋಡ್ಕೊಟ್ಟು ಹೋದ್ವು ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ, ಆ ಇದ್ರದ್ದು ಅಪೋಸಿಟ್ ವರ್ಡ್ ಸ್ವಲ್ಪ ಕಹಿ ಇದ್ರು ಕೂಡ ರುಚಿ ಐತೆ ಅಂತಂದ್ ಹೇಳಿದ್ರೆ ಇನ್ನೇನಿರ್ಬೇಕು? ಇದ್ರದ್ದು ಅಪೋಸಿಟ್ ವರ್ಡ್ ನಾವು ಕನ್ನಡದಾಗ ಹೇಳುದು ಅಂತಂದ್ ಹೇಳಿದ್ರೆ ಆ ತುಂಬಾ ಕಹಿ ಆಗಿರೋದು ಅಂತಂದ್ ಹೇಳ್ಬೇಕಲ್ಲ. ಅಪೋಸಿಟ್ ವರ್ಡ್ ತುಂಬಾ ಕಹಿ ಆಗಿರೋದು ಅಂತ ಮೀನಿಂಗ್ ಅನ್ನ ಯಾವ್ದು ಕೊಡುತ್ತೆ ಇಲ್ಲಿ ನೋಡ್ರಿ. ಡೆಲಿಸಿಯಸ್ ಅಂದ್ರೆ ಏನ? ಫಸ್ಟ್ ಮೀನಿಂಗ್ ಡೆಲಿಸಿಯಸ್ ಅಂತಂದ್ ಹೇಳಿದ್ರೆ ನಮ್ಗೆ ತುಂಬಾ ರುಚಿಯಾದ ಅಂತಂದ್ ಹೇಳ್ತೀವಿ. ಡೆಲಿಸಿಯಸ್ ಅಂತಂದ್ ಹೇಳಿದ್ರೆ ತುಂಬಾ ರುಚಿಯಾದ. ಸೊ ಇದು ಬರಂಗಿಲ್ಲ, ಏ ಮಸ್ತ್ ಐತೆ ಅಂತಂದ್ ಹೇಳಕ್ ನಾವು ಡೆಲಿಸಿಯಸ್ ಫುಡ್ ಐತೆ ಅಂತಂದ್ ಹೇಳ್ತೀವಲ್ಲ, ತುಂಬಾ ರುಚಿಯಾಗಿರುವಂತಹ ಅತ್ತಿ. ಸೊ ಇದು ಬರಂಗಿಲ್ಲ. ಅದಾದ ನಂತರ ಬಿಟರ್ ಅಂತಂದ್ ಹೇಳಿದ್ರೆ, ಬಿಟರ್ ಅಂತಂದ್ ಹೇಳಿದ್ರೆ ನೋಡ್ರಿ, ಆ ಇದ್ರ ಮೀನಿಂಗ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಕಹಿ ಅಂತಂದ್ ಹೇಳಿ ಬರುತ್ತೆ. ಬಿಟರ್ ಅಂತಂದ್ ಹೇಳಿದ್ರೆ ಕಹಿ ಅಂತಂದ್ ಹೇಳಿ ಬರುತ್ತೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಎಸ್ ಅದಾದ ನಂತರ ಇಲ್ಲೊಂದ್ ಬರುತ್ತೆ ನೋಡ್ರಿ, ಬ್ಲ್ಯಾಂಡ್ ಅಂತಂದ್ ಹೇಳಿ ಬರುತ್ತೆ. ಬ್ಲ್ಯಾಂಡ್ ಅಂತಂದ್ ಹೇಳಿದ್ರೆ ಇದ್ರ ಮೀನಿಂಗ್ ಏನ್ ಬರುತ್ತೆ ಅಂದ್ರೆ ರುಚಿ ಆಗದೆ ಇರೋದು, ರುಚಿ ಅಲ್ಲದೆ ಇರುವುದು ಅಂತಂದ್ ಹೇಳ್ತೀವಿ. ಅದಾದ ನಂತರ ಡಿಲೆಕ್ಟೇಬಲ್ ಅಂತಂದ್ ಹೇಳಿದ್ರ ಇದ್ರ ಮೀನಿಂಗ್ ಅರ್ಥ ಅತಿ ರುಚಿಯಾದ ಅಥವಾ ಆನಂದದಾಯಕವಾದ ಅಂತಂದ್ ಹೇಳ್ತೀವಿ. ಇದು ಬರಂಗಿಲ್ಲ, ಇದು ಕಹಿ ಅಂತಂದ್ ಹೇಳಿ ಬರುತ್ತೆ. ಈ ಎರಡರಲ್ಲಿ ಒಂದ್ ಯಾವ್ದೋ ಒಂದು ಕರೆಕ್ಟ್ ಆಗೈತೆ. ಇಲ್ಲಿ ನೋಡ್ರಿ, ಇದು ಸ್ವಲ್ಪ ಕಹಿ ಆದ್ರೂ ರುಚಿ ಇದ್ದದ್ದು, ಇದೇನಂತಂದ್ ಹೇಳಿದ್ರೆ ರುಚಿ ಅಲ್ಲದ್ದು, ಇದು ಕಹಿ ಆಗೈತೆ. ಸೊ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಆನ್ಸರ್ ಯಾವ್ದು ಕರೆಕ್ಟ್ ಆಗತ್ತೆ ಅಂದ್ರೆ ಬಿ ಕರೆಕ್ಟ್ ಆಗತ್ತೆ. ಸೇಮ್ ಇದೇ ತರ ತುಂಬಾ ಡಿಫ್ರೆಂಟ್ ಆಗಿರೋ ಸ್ಟ್ರಾಂಗ್ ವರ್ಡ್ಸ್ ಗಳನ್ನ ನಾವು ಡಿಸ್ಕಷನ್ ಮಾಡೋಣ. ಇದ್ ನೋಡ್ರಿ, ಮತ್ತೊಂದ್ ಕೇಳ್ದೆ ನೋಡ್ರಿ, ಇದು ಸ್ಟ್ರಾಂಗ್ ವರ್ಡ್ ಸಿಯರಿಂಗ್ ಅಂತ ಹೇಳ್ತಾನ. ಸೊ ಕೆಲವೊಂದು ಎಕ್ಸಾಮ್ಸ್ ಗಳಲ್ಲಿ ಶಿಫ್ಟ್ ಗಳಲ್ಲಿ ಎಲ್ಲ ರಿಪೀಟ್ ಆಗ್ತಾವ ಕ್ವಶನ್ಸ್ ಗಳು. ನೋಡ್ರಿ, ಸಿಯರಿಂಗ್ ಅಂತಂದ್ ಹೇಳಿದ್ರೆ ಆ ಬಿಸಿ ಇರೋದು, ಬಿಸಿ ಇರುವಂತಹ ಒಂದು ಬಿಸಿ ಇರುವ ಅಂತಂದ್ ಹೇಳ್ತೀವಿ, ಬಿಸಿ ಇರುವ ಅಥವಾ ಉರಿಯುವ ಅಂತಂದ್ ಹೇಳ್ತೀವಿ ಸಿಯರಿಂಗ್ ಅಂತಂದ್ ಹೇಳಿದ್ರೆ. ಸೇಮ್ ಅದೇ ತರ ಇವಾಗ ಅದ್ರದ್ದು ಅಪೋಸಿಟ್ ವರ್ಡ್ ಏನು? ಬಿಸಿ ಇರುವ ಅಂತಂದ್ ಹೇಳಿದ್ರೆ ತುಂಬಾ ಬಿಸಿ ಆಗಿದ್ದು. ಇನ್ನು ಅದ್ರ ಅಪೋಸಿಟ್ ವರ್ಡ್ ನ ನಾವು ತಗೊಂಡ್ ಬಂದು ಅಂತಂದ್ ಹೇಳಿದ್ರೆ ಆ ಸ್ವಲ್ಪ ಕೂಲ್ ಆಗಿರೋದು, ಚಳಿಯಿಂದ ಇರೋದು, ಕೂಲ್ ಆಗಿರೋದು, ಯಾವ ವರ್ಡ್ ಮೀನಿಂಗ್ ಬರುತ್ತೆ ನೋಡೋಣ ಅದ್ರದ್ದು. ಇಲ್ಲಿ ನೋಡ್ರಿ, ಇದ್ರಲ್ಲಿ ನಾವು ನೋಡ್ಕೊಂಡ್ ಹೋಗೋದು ಅಂತಂದ್ ಹೇಳಿದ್ರೆ ಇದು ಥ್ರಿಲ್ಲಿಂಗ್ ಅಂತಂದೈತೆ. ಥ್ರಿಲ್ಲಿಂಗ್ ಅಂತಂದ್ ಹೇಳಿದ್ರೆ ಏನು? ರೋಚಕವಾಗಿರುವುದು ಅಂತಂದ್. ಥ್ರಿಲ್, ಮಸ್ತ್ ಥ್ರಿಲ್ ಬರಾಯ್ತು ಅಂತಂದ್ ಹೇಳ್ತೇವಲ್ಲ, ಸೊ ಥ್ರಿಲ್ಲಿಂಗ್ ಬರಂಗಿಲ್ಲಲ್ಲ ಮೀನಿಂಗ್, ಸೊ ಇದು ಬರಂಗಿಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಪ್ರೆಸ್ಸಿಂಗ್ ಅಂತಂದ್ ಹೇಳಿ. ಪ್ರೆಸ್ಸಿಂಗ್ ಅಂತಂದ್ರೆ ಏನು? ಆ ಒತ್ತಡ ಒತ್ತಡ ಹೇರುವಂತದ್ದು, ಪ್ರೆಸ್ ಮಾಡೋದು, ಒತ್ತಡ ಹೇರೋದು ಅಂತಂದ್ ಹೇಳ್ತೀವಿ, ಪ್ರೆಸ್ಸಿಂಗ್ ಅಂತಂದ್ ಹೇಳ್ತೀವಿ. ಬಿಸಿ ಇರೋದಕ್ಕೂ ಒತ್ತಡ ಇರೋದಕ್ಕೂ ಮೀನಿಂಗ್ ಬರಂಗಿಲ್ಲ, ಇದು ಕೂಡ ಆಗಂಗಿಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಮಾಕಿಂಗ್ ಅಂಡ್ ಫ್ರೀಜಿಂಗ್ ಅಂತಂದೈತೆ. ಮಾಕಿಂಗ್ ಅಂದ್ರೆ ಹಾಸ್ಯ ಮಾಡೋದು, ಏ ಮಾಕ್ ಮಾಡಕ್ ಹೋಗ್ಬೇಡ ನನ್ ಬಗ್ಗೆ ಅಂತಂದ್ ಹೇಳ್ತೀವಲ್ಲ, ಸೊ ನಾವ್ ಹೆಂಗ್ ಬಿಹೇವ್ ಮಾಡ್ತೀವಿ ಹಂಗ ಬಿಹೇವ್ ಮಾಡೋದು, ಮಾಕ್ ಮಾಡೋದು ಅಂತಂದ್ ಹೇಳ್ತೀವಿ. ಸೊ ಇದು ಕೂಡ ಬರಂಗಿಲ್ಲ. ಸೊ ಒಂದು ವರ್ಡ್ ಏನಂತಂದ್ ಹೇಳಿದ್ರೆ ಫ್ರೀಜಿಂಗ್ ಅನ್ನೋದೊಂದು ಬರುತ್ತೆ. ಫ್ರೀಜಿಂಗ್ ಅಂತಂದ್ ಹೇಳಿದ್ರೆ ಆ ಫುಲ್ ಚಳಿ ಆಗೋದು, ಸೊ ಆ ತರ ಮೀನಿಂಗು. ಸೊ ಇಲ್ಲಿ ಆಪ್ಷನ್ ಸಿ ಕರೆಕ್ಟ್ ಆಗ್ತೈತಿ. ನೆಕ್ಸ್ಟ್ ನೋಡ್ರಿ ಸ್ಟ್ರಾಂಗೆಸ್ಟ್ ವರ್ಡ್ ಮತ್ತೊಂದೈತೆ, ಸೊ ಆಂಬ್ರೋಸಿಯನ್ ಅಂತಂದೈತೆ. ನೆಕ್ಸ್ಟ್ ವರ್ಡ್ ಏನಪ್ಪಾ ಅಂತಂದ್ ಹೇಳಿದ್ರೆ ಆಂಬ್ರೋಸಿಯನ್ ಅಂತಂದ್ ಹೇಳಿ. ಆಂಬ್ರೋಸಿಯನ್ ಅಂತಂದ್ ಹೇಳಿದ್ರೆ ಆ ಅಮೃತ ಸಮಾನ ಅಂತಂದ್ ಹೇಳ್ತೀವಿ. ಅಮೃತ ಸಮಾನ, ತುಂಬಾ ರುಚಿಯಾಗಿರೋದು, ಅಮೃತದ ತರ ಐತೆ ಅಂತಂದ್ ಹೇಳ್ತಾರಲ್ಲ. ಈಗ ಹೇಳ್ತಾರಲ್ಲ ಅಡ್ಗಿ ಮಾಡೋತ್ನಾಗ, ಏ ಅಮೃತದ ತರ ಅಡ್ಗಿ ಮಾಡಿದೆ ಅಂತಂದ್ ಹೇಳ್ತಾರಲ್ಲ, ಸೊ ಅಷ್ಟೊಂದು ರುಚಿಯಾಗಿರುವಂತಹ ಒಂದು ಪದಾರ್ಥವನ್ನ ಅಂತಂದ್ ಹೇಳ್ತೀವಿ. ಅದಾದ ನಂತರ ಇದ್ರದ್ದು ಮೀನಿಂಗ್ಸ್ ಗಳನ್ನ ನೋಡ್ಕೊಂತ ಹೋಗೋಣ. ಇದು ಅಮೃತ ಸಮಾನ, ತುಂಬಾ ರುಚಿಯಾಗಿದ್ದು. ಇಲ್ಲಿ ಮೀನಿಂಗ್ಸ್ ಗಳು ಯಾವ ಬರ್ತಾವ? ಆ, ಇಲ್ಲಿ ನೋಡ್ರಿ ಫೇತ್ಫುಲ್ ಅಂತಂದೈತೆ. ಫೇತ್ಫುಲ್ ಅಂತಂದ್ ಹೇಳಿದ್ರೆ ಏನಂತ ಹೇಳ್ತೀವಿ? ನಂಬಿಗಸ್ತ ಅಂತಂದ್ ಹೇಳಿ, ತುಂಬಾ ಫೇತ್ಫುಲ್ ಪರ್ಸನ್ ಅಂತಂದ್ ಹೇಳ್ತೀವಲ್ಲ, ನಂಬಿಗಸ್ತ ಪರ್ಸನ್ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ವೆಂಗೆಫುಲ್ ಅಂತಂದ್ ಏನೋ ಒಂದೈತೆ. ಸೊ ಇದೇನಂತಂದ್ ಹೇಳಿದ್ರೆ ಪ್ರತೀಕಾರದ ಮನೋಭಾವ ಅಂತಂದ್ ಹೇಳ್ತೀವಿ. ಇದ್ರದ್ದೇನು ಮೀನಿಂಗು? ಪ್ರತೀಕಾರದ ಮನೋಭಾವ ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ಪ್ಲೀಸಿಂಗ್ ಅಂತಂದೈತೆ. ಪ್ಲೀಸಿಂಗ್ ಅಂತಂದ್ ಹೇಳಿದ್ರೆ ಸಂತೋಷ, ಸಂತೋಷ ತರುವಂತದ್ದು, ಸಂತೋಷ ಅಂತಂದ್ ಹೇಳ್ತೀವಿ. ಅದಾದ ನಂತರ ಲಾಸ್ಟ್ ವರ್ಡ್ ಐತ್ ನೋಡ್ರಿ, ಆ ಮೊಲೋಡೋರಸ್ ಅಂತಂದ್ ಹೇಳಿ, ಮಲಾಡೋರೋಸ್ ಅಂತಂದ್ ಹೇಳಿ. ಇದನ್ನಂತಂದ್ರೆ ದುರ್ಗಂಧ ಅಂತಂದ್ ಹೇಳ್ತೀವಿ, ದುರ್ಗಂಧದ ಅಥವಾ ದುರ್ಗಂಧ ಅಂತಂದ್ ಹೇಳ್ತೀವಿ. ಇಲ್ಲಿ ನೋಡ್ರಿ, ಇದು ಅಮೃತ ಸಮಾನ, ತುಂಬಾ ರುಚಿಯಾಗೈತೆ, ಸಖತ್ತಾಗಿರೋ ಸ್ಮೆಲ್ ಐತೆ ಅಂತಂದ್ ಹೇಳ್ತೀವಿ. ಅದಾದ ನಂತರ ನಮ್ಗೆ ಇಲ್ಲಿ ಮೀನಿಂಗ್ ನೋಡ್ರಿ, ನಂಬಿಗಸ್ತ ಅಂತ ಬರಂಗಿಲ್ಲ, ಆಮೇಲೆ ಪ್ರತೀಕಾರದ ಮನೋಭಾವ ಬರಂಗಿಲ್ಲ, ಸಂತೋಷವಾಗಿರೋದು ಬರಂಗಿಲ್ಲ. ಅದ್ರ ಅಪೋಸಿಟ್ ವರ್ಡ್ ಏನಂತಂದ್ ಹೇಳಿದ್ರೆ ದುರ್ಗಂಧ ಅಂತಂದ್ ಹೇಳ್ತೀವಿ. ಇಲ್ಲಿ ಆಪ್ಷನ್ ಡಿ ಏನಂದ್ರೆ ನಮ್ದು ಕರೆಕ್ಟ್ ಆಗಿರುವಂತ ವರ್ಡ್ ಆಗೈತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸೊ ಒಬ್ಸೆಕ್ವಿಯಸ್ ಅಂತಂದ್ ಹೇಳ್ತೀವಿ. ನೀವ್ ಹೆಂಗ್ ಪ್ರೊನೌನ್ಸ್ ಮಾಡ್ತೀರಿ ನಿಮಗ್ ಬಿಟ್ಟಿದ್ದ, ಬಟ್ ನೆನ್ಪಿಟ್ಕೊಳ್ರಿ ಅಷ್ಟ. ಒಬ್ಸೆಕ್ವಿಯಸ್ ಅಂತಂದ್ ಹೇಳಿದ್ರೆ ಮೀನಿಂಗ್ ಏನ್ ಬರುತ್ತಪ್ಪ ಅಂತಂದ್ ಹೇಳಿದ್ರೆ ಹಠಮಾರಿ ಅಂತಂದ್ ಹೇಳ್ತೀವಿ. ಹಠಮಾರಿ ಏನ್ ಹಠಮಾರಿ ಇದಿಲ್ಲ ಅಂತಂದ್ ಹೇಳಿದ್ರೆ ಅವ್ರಿಗೆ ಏನ್ ಬೇಕಲ್ಲ ಅದ ಬೇಕು, ಆ ಲೆವೆಲ್ಗೆ ಜಿದ್ ಹಿಡ್ಕೊಂಡ್ ಕೂತ್ಕೊಂತಾರಲ್ಲ, ನಾವು ಹಠಮಾರಿ ಅಂತ ಕರಿತೀವಿ, ಒಬ್ಸೆಕ್ವಿಯಸ್. ಸೊ ಅದ್ರ ಅಪೋಸಿಟ್ ವರ್ಡ್ ಏನು, ಅದ್ರದ್ದು ಅಪೋಸಿಟ್ ಮೀನಿಂಗ್ ಏನ್ ಬರುತ್ತೆ ಆಕ್ಚುಲಿ?
ಆ ಇದ್ ನೋಡ್ರಿ, ಇದು ಆಬ್ಸಿಕ್ವಿಯಸ್ ಅಂತಂದ್ರೆ ಹಠಮಾರಿ ಅಂತ ಬರಂಗಿಲ್ಲ. ಇದ್ರ ಮೀನಿಂಗ್ ಏನ್ ಬರತ್ತ ಅಂತಂದ್ ಹೇಳಿದ್ರ ಆ, ತುಂಬಾ ವಿಧೇಯತೆಯಿಂದ ಇರೋದು, ತುಂಬಾ ದೊಡ್ಡವರು ಅದು ಇದು ಅಂತಂದ್ರೆ ಎಲ್ರಿಗೂ ಮರ್ಯಾದೆ ಕೊಟ್ಕೊಂಡು ತುಂಬಾ ವಿಧೇಯರಾಗಿರೋದಕ್ಕೆ ಅಬ್ಸೆಕ್ವಿಯಸ್ ಅಂತಂದ್ ಬರುತ್ತೆ. ಇದ್ರದ್ದು ಅಪೋಸಿಟ್ ಮೀನಿಂಗ್ ಏನಂತಂದ್ ಹೇಳಿದ್ರೆ ಹಠಮಾರಿತನ ಬರುತ್ತೆ. ಹಠಮಾರಿತನ, ಯಾರಿಗೂ ಅಂಜುಂಗಿಲ್ಲ, ಯಾರಿಗೂ ಮರ್ಯಾದೆ ಕೊಡಂಗಿಲ್ಲ, ಸೊ ಅವ್ರದ್ದ ಆಗ್ಬೇಕು ಅಂತಂದ್ ಹೇಳಿ ಈ ತರ ಮೀನಿಂಗ್ ಬರ್ತೈತಲ್ಲ ಬಿಹೇವಿಯರ್, ಹಠಮಾರಿತನ ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ಯಾವ ಮೀನಿಂಗ್ ನಿಮ್ಗ ಹಠಮಾರಿತನ ಕೊಡುತ್ತೆ ಅಂತಂದ್ ಹೇಳಿದ್ರ ಸೊ ಆಬ್ಸ್ಟೈನೇಟ್ ಅಂತ ಹೇಳ್ಬಿಟ್ಟು ಇಲ್ಲಿ ಐತ್ ನೋಡ್ರಿ. ಆಬ್ಸ್ಟೈನೇಟ್ ಅಂತಂದ್ ಹೇಳಿದ್ರ ಹಠಮಾರಿ ಅಂತಂದ್ ಹೇಳ್ತೀವಿ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಟ್ರಾಂಗ್ ಆಗಿರೋ ವರ್ಡ್ಸ್ ಗಳನ್ನ ಯೂಸ್ ಮಾಡದನ ಆ ಈ ತರ ವರ್ಡ್ಸ್ ಗಳನ್ನ ನಿಮ್ಗೆ ಏನಂತಂದ್ ಹೇಳಿದ್ರೆ ಎಕ್ಸಾಮ್ಸ್ ಗಳಲ್ಲಿ ಕೇಳ್ತಾರ. ನೆಕ್ಸ್ಟ್ ನಾವು ನೋಡೋಣ. ನೆಕ್ಸ್ಟ್ ನೋಡ್ರಿ, ಸ್ಲೋಪಿ ಅಂತಂದೈತೆ. ಸ್ಲೋಪಿ ನೋಡಾಕ್ ನಮ್ಗೆ ಏನಂತಂದ್ ಹೇಳಿದ್ರೆ ಈಸಿ ಆಗಿರೋ ವರ್ಡ್. ಸ್ಲೋಪಿ ಅಂತಂದ್ ಹೇಳಿದ್ರೆ ಮೀನಿಂಗ್ ಏನ್ ಕೊಡತ್ತಂತಂದ್ ಹೇಳಿದ್ರೆ ಅಸಮರ್ಪಕ, ಅಚ್ಚುಕಟ್ಟಾಗಿಲ್ಲದ್ದು, ಅಸಮರ್ಪಕ ಅಥವಾ ಅಚ್ಚುಕಟ್ಟಲಾಗಿರೋದು. ಅಂದ್ರೆ ಅಚ್ಚುಕಟ್ಟಾಗೈತೆ ಅಂತ ಹೇಳ್ತೀವಲ್ಲ, ಇಲ್ಲದೆ ಇರೋದಕ್ಕ ನಾವು ಸ್ಲಾಪಿ ಅಂತ ಕರಿತೀವಿ. ಸೊ ಅಚ್ಚುಕಟ್ಟಿಲ್ಲದ ಅಥವಾ ಅಸಮರ್ಪಕವಾಗಿರೋದು. ಇದು ರಫ್ ಅಂತಂದ್ ಹೇಳಿದ್ರೆ ಏನಂತ ಹೇಳ್ತೀವಿ? ರಫ್ ಅಂತಂದ್ ಹೇಳಿದ್ರೆ ಅಸಮ, ಆ ತುಂಬಾ ರಫ್ ಆಗೈತಿ, ಸಮವಾಗಿಲ್ಲ, ಅಸಮ ಅಂತಂದ್ ಹೇಳ್ತೀವಿ. ಹ್ಯುಮಿಡ್ ಅಂದ್ರೆ ಏನು? ಹ್ಯುಮಿಡ್ ತೇವವಿರುವಂತದ್ದು, ತೇವವಿರುವ ವಾತಾವರಣ ಹ್ಯುಮಿಡ್ ಅಟ್ಮಾಸ್ಫಿಯರ್ ಅಂತಂದ್ ಹೇಳ್ತೀವಿ. ನೆಕ್ಸ್ಟ್ ಡ್ಯಾಶಿಂಗ್ ಅಂದ್ರೆ, ಡ್ಯಾಶಿಂಗ್ ಅಂತಂದ್ ಹೇಳಿದ್ರೆ ಆಕರ್ಷಕ, ಡ್ಯಾಶಿಂಗ್ ಅಂತಂದ್ ಹೇಳಿದ್ರೆ ಆಕರ್ಷಕ ಅಂತಂದ್ ಹೇಳ್ತೀವಿ. ಅದಾದ ನಂತರ ಸೊ ಇದ್ ನೋಡ್ರಿ ಯುಂಟಿಡಿ ಅಂತಂದೈತೆ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಅಸಮರ್ಪಕ ಅಂತಂದ್ ಹೇಳ್ತೀವಿ. ಯುಂಟಿಡಿ ಅಂತಂದ್ ಹೇಳಿದ್ರು ಕೂಡ ಸೊ ಅಸಮರ್ಪಕ. ಸೊ ಇವೆರಡು ಏನಂತಂದ್ ಹೇಳಿದ್ರೆ ಆ ಸಮಾನಾರ್ಥಕ ಪದಗಳಾಗ್ತಾವ. ಸ್ಲೋಪಿದ ಸಮಾನಾರ್ಥಕ ಪದ ಯಾವ್ದಂತಂದ್ ಹೇಳಿದ್ರೆ ಉಂಟಿಡಿ ಅಂತಂದ್ ಹೇಳ್ತೀವಿ. ಸೊ ಇವೆರಡು ಸಮಾನಾರ್ಥಕ ಅದು. ಬಟ್ ಅದು ನಮ್ಗೆ ಇಲ್ಲಿ ಬೇಕಾಗಿರೋದೇನು ಅಪೋಸಿಟ್ ವರ್ಡ್. ಇಲ್ಲಿ ಅಸಮರ್ಪಕ ಐತೆ. ಇದ್ ನೋಡ್ರ ರಫ್ ಅಸಮ ಅಂತಂದೈತೆ, ಇದು ಬರಂಗಿಲ್ಲ. ಹ್ಯೂಮಿಡ್ ಅಂತಂದೈತೆ, ತೇವ ಅಂತಂದೈತೆ, ಅದು ಬರಂಗಿಲ್ಲ. ಅಂದ್ರೆ ಇಲ್ಲಿ ಒಂದೇ ಒಂದು ವರ್ಡ್ ಉಳಿತಲ್ಲ, ಡ್ಯಾಶಿಂಗ್ ಅಂತಂದ್ ಹೇಳ್ತೀವಿ. ಸ್ಲೋಪಿ ಅದ್ರದ್ದು ಅಪೋಸಿಟ್ ವರ್ಡ್ ಏನಪ್ಪಾ ಅಂತಂದ್ ಹೇಳಿದ್ರೆ ಡ್ಯಾಶಿಂಗ್ ಅಂತಂದ್ ಹೇಳ್ತೀವಿ. ಆಕರ್ಷಕ ಅಲ್ದೇ ಇರೋದು, ಆಕರ್ಷಕ ಆಗಿರೋದು ಅಂತಂತ ಹೇಳಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸೊ ಇಲ್ಲಿ ಆ ರಿಪೀಟ್ ಆಗೈತೆ. ನೆಕ್ಸ್ಟ್ ನೋಡ್ರಿ, ಕ್ಯಾಲಸ್ ಅಂತಂದ್ ಹೇಳಿ ಬರುತ್ತೆ. ಕ್ಯಾಲಸ್, ಕ್ಯಾಲಸ್ ಅಂದ್ರ ಕ್ಯಾಲಸ್ ಅಂತಂದ್ ಹೇಳಿದ್ರೆ ಕರುಣೆ ಇಲ್ಲದ್ದು ಅಂತಂದ್ ಹೇಳಿ, ಕಠೋರವಾಗಿರೋದು, ಕರುಣೆ ಇಲ್ಲದೆ ಇರೋದು, ಕಠೋರ ಅಂತಂದ್ ಹೇಳ್ತೀವಿ ಕ್ಯಾಲಸ್ ಅಂತಂದ್ ಹೇಳಿದ್ರೆ. ಇನ್ನು ಅದ್ರದ್ದು ಅಪೋಸಿಟ್ ಏನು? ಅಪೋಸಿಟ್ ಏನು? ಸೊ ಮೃದು, ಕಠೋರವಾಗಿರೋದು, ಮೃದು ಮನಸ್ಸಾಗಿರೋದು, ಮೃದು ಅಂತಂದ್ ಹೇಳ್ತೀವಲ್ಲ, ಆ ತರ ಮೀನಿಂಗ್ ಯಾವ್ದಾದ್ರು ಕೊಡುತ್ತೆ ನೋಡೋಣ್ರಿ ಇಲ್ಲಿ. ಸೊ ಇಲ್ಲಿ ನೋಡ್ರಿ ಆನ್ಸರ್ ಏನ್ ಬರ್ತೈತ? ಡೆಸೋಲೇಟ್ ಅಂತಂದ್ ಹೇಳಿದ್ರೆ, ಡೆಸೋಲೇಟ್ ಅಂತಂದ್ ಹೇಳಿದ್ರ ಒಂಟಿ ಆಗಿರೋದು, ಒಂಟಿತನ, ಒಂಟಿ, ನಿರ್ಜನ ಅಂತಂದ್ ಹೇಳ್ತೀವಲ್ಲ, ಯಾರು ಇಲ್ದೇ ಇರೋದು. ಸೊ ಡೆಸೋಲೇಟ್ ಅಂತಂದ್ ಹೇಳ್ತೀವಿ, ನಿರ್ಜನ ಅಂತಂದ್ ಅದಂತೂ ಬರಂಗಿಲ್ಲ ಮೀನಿಂಗ್. ಆಮೇಲೆ ನೆಕ್ಸ್ಟ್ ನೋಡ್ರಿ ಬೆಗುಲೆ ಅಂತಂದ್ ಹೇಳ್ತೀವಿ. ಇದ್ರ ಮೀನಿಂಗ್ ಏನಪ್ಪಾ ಅಂತಂದ್ ಹೇಳಿದ್ರೆ ಮೋಸ ಮಾಡು ಅಂತಂದ್ ಹೇಳಿ. ಇದ್ರ ಮೀನಿಂಗ್ಸ್ ಗಳೆಲ್ಲ ನೆನ್ಪಿಟ್ಕೊಳ್ರಿ, ಮುಂದೆ ಕ್ವಶನ್ಸ್ ಗಳು ಬರ್ಬೋದು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಟೆಂಡರ್ ಅಂತಂದ್ ಹೇಳ್ತೀವಿ, ಇದು ಬರಂಗಿಲ್ಲ. ಟೆಂಡರ್ ಅಂತಂದ್ ಹೇಳಿದ್ರೆ ಮೃದುವಾಗಿರೋದು, ಟೆಂಡರ್ ಅಂತಂದ್ ಹೇಳಿದ್ರೆ ಮೃದುವಾಗಿರುವ ಅಂತಂದ್ ಹೇಳ್ತೀವಿ. ನೆಕ್ಸ್ಟ್ ಲಾಸ್ಟ್ ನೋಡ್ರಿ ಅಗುಮೆಂಟ್ ಅಂತಂದ್ ಹೇಳಿದ್ರೆ ಹೆಚ್ಚಿಗೆ ಮಾಡು, ಹೆಚ್ಚಿಸು ಅಂತಂದ್ ಹೇಳಿ.
ಸೊ ಲಾಸ್ಟ್ ವರ್ಡ್ ಮೀನಿಂಗ್ ಬರಂಗಿಲ್ಲ. ಆಪ್ಷನ್ ಸಿ ಏನಂದ್ರೆ ಇಲ್ಲಿ ಕರೆಕ್ಟ್ ಆಗಿರುವಂತಹ ಒಂದು ವರ್ಡ್ ಆಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆ ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದ್ ಸೆಂಟೆನ್ಸ್ ಅನ್ನ ಕೊಟ್ಟಿದಾರ, ಅಂಡರ್ಲೈನ್ ಮಾಡಿರ್ತಾರ. ಈ ಅಂಡರ್ಲೈನ್ ಮಾಡಿರೋ ವರ್ಡ್ ಏನಂತಂದ್ ಹೇಳಿದ್ರೆ ಅಪೋಸಿಟ್ ವರ್ಡ್ ನ ನಾವು ಏನಂತಂದ್ ಹೇಳಿದ್ರೆ ಹೇಳ್ಬೇಕಾಗತ್ತೆ. ಸೊ ಇಲ್ಲಿ ಅಪೋಸಿಟ್ ವರ್ಡ್ಸ್ ಗಳು ಯಾವ್ದು ಏನಾಗತ್ತೆ ನೋಡ್ರಿ ಇಲ್ಲಿ. ಸೊ ಮೆಸ್ಮರೈಸ್ಡ್ ಅಂತಂದ್ ಹೇಳಿದ್ರೆ ನಾವು ಏನಂತ ಹೇಳ್ತೀವಿ, ಮಂತ್ರ ಮುಗ್ಧನಾಗಿರು ಅಂತಂದ್ ಹೇಳಿ, ಮಂತ್ರ ಮುಗ್ಧನಾದ ಅಂತಂದ್ ಹೇಳ್ತೀವಿ, ಮಂತ್ರ ಮುಗ್ಧನಾದ ಅಂತಂದ್ ಹೇಳಿ. ಅಷ್ಟೊಂದು ಮೆಸ್ಮರೈಸಿಂಗ್ ಐತೆ, ಅಷ್ಟೊಂದು ನಮ್ಮನ್ನ ಅದ್ರಲ್ಲೇ ತಗೊಂಡ್ ಹೋಗ್ಬಿಡುತ್ತ, ಅದ್ರ ಫೀಲಿಂಗ್ ಅಲ್ಲೇ ತಗೊಂಡ್ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ ನಾ ಮೆಸ್ಮರೈಸ್ ಬಿಟ್ನಿ, ಅದ್ರಲ್ಲೇ ಕಳ್ದೋದೆ ನಾನು ಅಂತ ಹೇಳ್ತೀವಲ್ಲ, ಮಂತ್ರ ಮುಗ್ಧನಾದ ಅಂತಂದ್ ಹೇಳ್ತೀವಿ. ಸೊ ಅದ್ರದ್ದು ಅಪೋಸಿಟ್ ವರ್ಡ್ ಏನಂತಂದ್ ಹೇಳಿದ್ರೆ ದೂರ ಇರೋದು ಅಥವಾ ಆಕರ್ಷಣೆ ಅಲ್ಲದೆ ಇರೋದು ಅಂತಂದ್ ಹೇಳ್ತೀವಿ. ಸೊ ಇದು ಮಂತ್ರ ಮುಗ್ಧನಾದ ಅಂತಂದ್ ಹೇಳಿದ್ರೆ ಇಲ್ಲಿ ನೋಡ್ರಿ ಡರ್ಟಿ ಅಂತಂದೈತೆ. ಡರ್ಟಿ ಅಂತಂದ್ ಹೇಳಿದ್ರೆ ಹೊಲಸ್ ಅಂತಂದ್ ಹೇಳ್ತೀವಿ, ಅಶುದ್ಧ. ಡರ್ಟಿ ಅಂತಂದ್ ಹೇಳಿದ್ರೆ ಹೊಲಸ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ಟರ್ಬಿಡ್ ಅಂದ್ರೆ, ಟರ್ಬಿಡ್ ಅಂತಂದ್ ಹೇಳಿದ್ರೆ ಕೊಳೆತು ಹೋದ ಅಂತಂದ್ ಹೇಳ್ತೀವಿ, ಸ್ಪಷ್ಟವಲ್ಲದ್ದು, ಕೊಳೆತು ಹೋಗಿದ್ದು ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಅಬ್ಸ್ಟ್ರಾಕ್ಟೆಡ್ ಅಂತಂದ್ ಹೇಳಿದ್ರೆ ಮನಸ್ಸಿಲ್ಲದ, ಅಬ್ಸ್ಟ್ರಾಕ್ಟೆಡ್ ಅಂತಂದ್ ಹೇಳಿದ್ರೆ ಮನಸ್ಸಿಲ್ಲದ ಅಂತಂದ್ ಹೇಳಿ ಮೀನಿಂಗ್ ಬರುತ್ತೆ. ಆಮೇಲೆ ಏಲಿನೇಟೆಡ್ ಅಂತಂದ್ ಹೇಳಿದ್ರೆ, ಏಲಿನೇಟೆಡ್ ಅಂತಂದ್ ಹೇಳಿದ್ರೆ ದೂರ ಇರೋದು, ದೂರಾದ, ಬೇರೆಯಾದ ಅಂತಂದ್ ಹೇಳ್ತೀವಿ, ಅಂದ್ರೆ ನಮಗ್ ಸಂಬಂಧ ಇಲ್ಲದು. ಸೊ ಇಲ್ಲಿ ಮಂತ್ರಮುಗ್ಧನಾಗಿ ಸೆಳ್ಕೊಳ್ಳೋದು, ಅದಾದ ನಂತರ ದೂರ ಇಡೋದು. ಸೊ ಇಲ್ಲಿ ಆಪ್ಷನ್ ಸಿ ಏನಂದ್ರೆ ನಮಗ್ ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಎಸ್, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನ್ ವರ್ಡ್ ಏನೈತೆ ಅಂತಂದ್ ಹೇಳಿದ್ರೆ ವಿಮ್ಸಿಕಲ್ ಅಂತಂದೈತೆ. ಹಿಂಗಂದ್ರೆ ವಿಚಿತ್ರವಾಗಿರೋದು. ಹಿಂಗಂತಂದ್ ಹೇಳಿದ್ರೆ ಏನಂತ ಹೇಳ್ತೀವಿ, ವಿಚಿತ್ರವಾಗಿರೋದು. ಸೊ ಇವಾಗ ನಾನು ಅದರ್ ಮೀನಿಂಗ್ಸ್ ಗಳನ್ನ ಕೊಡ್ತೀನಿ ನಿಮ್ಗ. ಇಲ್ಲಿ ನೋಡ್ರಿ, ಫಿಕಲ್ ಅಂತಂದೈತೆ. ಹಿಂಗಂತಂದ್ ಹೇಳಿದ್ರೆ ಸ್ಥಿರವಲ್ಲದ ಅಂತಂದ್ ಹೇಳ್ತೀವಿ, ಸ್ಥಿರವಲ್ಲದ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಕಂಡೆಂಟ್ ಅಂತಂದೈತೆ. ಕಂಡೆಂಟ್ ಅಂತಂದ್ ಹೇಳಿದ್ರೆ ಆತ್ಮವಿಶ್ವಾಸಿ ಅಂತಂದ್ ಹೇಳಿ. ಕಂಡೆಂಟ್ ಅಂತಂದ್ ಹೇಳಿದ್ರೆ ಆತ್ಮವಿಶ್ವಾಸ, ಆತ್ಮವಿಶ್ವಾಸಿ ಅಂತಂದ್ ಹೇಳಿ. ಅದಾದ ನಂತರ ಪ್ರಾಕ್ಟಿಕಲ್ ಅಂತಂದ್ ಹೇಳಿದ್ರೆ ವೈಜ್ಞಾನಿಕವಾಗಿರೋದು, ತುಂಬಾ ಮೆಥಡ್ ಪ್ರಕಾರ ಇರೋದು ಅಂತಂದ್ ಹೇಳ್ತೀವಿ. ಅದಾದ ನಂತರ ಇಲ್ಲಾಜಿಕಲ್ ಅಂತಂದ್ ಹೇಳಿದ್ರೆ ತಾರ್ಕಿಕವಲ್ಲದು. ಲಾಜಿಕಲ್ ಅಂತಂದ್ ಹೇಳಿದ್ರೆ ತಾರ್ಕಿಕ, ಇಲ್ಲಾಜಿಕಲ್ ಅಂತಂದ್ ಹೇಳಿದ್ರೆ ತಾರ್ಕಿಕವಲ್ಲದ ಅಂತಂದ್ ಹೇಳಿ. ಸೊ ಈಗ ವಿಚಿತ್ರವಾಗಿರೋದಕ್ಕ ಯಾವ್ದು ವರ್ಡ್, ಈಗ ನೋಡಿ ಸ್ಥಿರವಲ್ಲದ ಅಂತಂದ್ ಹೇಳಿದ್ರೆ ಆಲ್ಮೋಸ್ಟ್ ವಿಚಿತ್ರ ವಿಚಿತ್ರವಾಗಿರೋದು ಅಂತಂದ್ ಹೇಳ್ತೀವಿ. ಅದಾದ ನಂತರ ತಾರ್ಕಿಕವಲ್ಲದ ಅಂತಂದ್ ಹೇಳಿದ್ರು ಕೂಡ ಮೀನಿಂಗ್ ಬರಂಗಿಲ್ಲ. ಇವೆರಡೂನು ನಾವೇನಂತಂದ್ ಹೇಳಿದ್ರೆ ತೆಗೆದು ಹಾಕ್ಬೋದು. ಅದಾದ ನಂತರ ಕಂಟೆಂಟ್ ಅಂತಂದೈತೆ, ಆತ್ಮವಿಶ್ವ ಆತ್ಮವಿಶ್ವಾಸಿ ಅಂತಂದ್ ಹೇಳಿ, ಇದು ಬರಂಗಿಲ್ಲ ಮೀನಿಂಗ್, ಯಾಕಂತಂದ್ರೆ ಪರ್ಸನ್ಗೆ ಹೇಳ್ತಾ ಇದೀವಿ. ಇಲ್ಲಿ ತುಂಬಾ ವಿಚಿತ್ರವಾಗಿರೋದು, ಅದಾದ ನಂತರ ತುಂಬಾ ವೈಜ್ಞಾನಿಕವಾಗಿರೋದು. ಆಪ್ಷನ್ ಸಿ ನಮ್ಗೆ ಇಲ್ಲಿ ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತ. ನೆಕ್ಸ್ಟ್ ಕ್ವಶನ್ ನೋಡ್ರಿ, you seem to be mean to your seniors ಅಂತಂದ್ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ, ನಮ್ಗೆ ಏನ್ ಅಂತಂದ್ ಹೇಳಿದ್ರೆ ಮೀನ್ ಅನ್ನೋ ವರ್ಡ್ ಮೀನಿಂಗ್ ಬೇಕು. ಇವಾಗ ಮೀನ್ ಅಂತಂದ್ ಹೇಳಿದ್ರೆ ನಾವು ಏನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ, ಆ ಈ ವರ್ಡ್ ಮೀನಿಂಗ್ ಒಳಗಡೆ ಈ ಸೆಂಟೆನ್ಸ್ ನ ತಗೊಂಡ್ರೆ ಮೀನ್ ಅಂತಂದ್ ಹೇಳಿದ್ರೆ ಕ್ರೂರ ಅಂತಂದ್ ಹೇಳ್ತೀವಿ.
ಆ ದಯ ಇಲ್ಲದೆ ಕ್ರೂರವಾಗಿರೋದು ಅಂತಂದ್ ಹೇಳಿ. ಸೊ ಅದ್ರದ್ದು ಅಪೋಸಿಟ್ ವರ್ಡ್ ಏನ್ ಬರುತ್ತಂತಂದ್ ಹೇಳಿದ್ರೆ ಕ್ರೂರ ಕ್ರೂರಿ ಆಗಿರೋದು ಅಥವಾ ಸಹಾನುಭೂತಿ ಆಗಿರೋದು ಅಂತಂದ್ ಹೇಳಿ. ಸೊ ಅಂತ ವರ್ಡ್ ಯಾವ್ದೈತೆ ಅಂತ ನೋಡೋಣ ಇವಾಗ. ಇಲ್ಲಿ ನೋಡ್ರಿ, ನಿಮ್ಗೂ ಕೆಲವೊಂದು ವರ್ಡ್ ಗೊತ್ತಿದಾವ, ತುಂಬಾ ರೂಡ್ ಆಗಿರೋದು, ಆಲ್ಮೋಸ್ಟ್ ಮೀನ್ ಆಗಿರೋದು ಅಂತಂದ್ ಹೇಳಿ ಬರುತ್ತೆ. ಅದಾದ ನಂತರ ಅಪೆಥೆಟಿಕ್ ಅಂತಂದ್ ಹೇಳ್ತೀವಿ. ಅಪೆಥೆಟಿಕ್ ಅಂತಂದ್ ಹೇಳಿದ್ರೆ ನಿರಾಸಕ್ತಿ, ಅಂದ್ರೆ ಆಸಕ್ತಿ ಇಲ್ಲದೆ ಇರೋದು, ನನ್ಗೆ ಅದು ಬೇಡನ ಬೇಡ, ಸೊ ದೂರ ಇರ್ತೀವಲ್ಲ, ಅಪ್ಯಾಥೆಟಿಕ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಸಿಂಪತಿಯಿಂದ ಇರೋದು ಬಂತಲ್ಲ, ಸಹಾನುಭೂತಿ, ಸಿಂಪಥೆಟಿಕ್ ಅಥವಾ ಸಿಂಪತಿ ಅಂತಂದ್ ಹೇಳ್ತೀವಿ. ಆಪ್ಷನ್ ಬಿ ಇಲ್ಲಿ ನಮ್ದ ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ರೆಡಿಕ್ಮೆಂಟ್ ಅಂತಂದ್ ಹೇಳ್ತೀವಿ. ಸೊ ಇದ್ರ ಮೀನಿಂಗ್ ಏನಂತಂದ್ ಹೇಳಿದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಹೇಳ್ತೀನಿ, ಮೀನಿಂಗ್ ಏನಂತಂದ್ ಹೇಳಿದ್ರೆ ಸಂಕಟ ಅಂತಂದ್ ಹೇಳ್ತೀವಿ. ಸಂಕಟ. ಇನ್ನ ಸಂಕಟ ಅಂತಂದ್ ಹೇಳಿದ್ರೆ ಅದ್ರದ್ದು ಅಪೋಸಿಟ್ ವರ್ಡ್ ಏನಾಗತ್ತ? ಸಂಕಟ ಅಂತಂದ್ ಹೇಳಿದ್ರೆ ಪ್ರಾಬ್ಲಮ್. ಸೊ ಆನ್ಸರ್ ಅಂತಂದ್ ಹೇಳ್ತೀವಲ್ಲ, ಆನ್ಸರ್ ಅಥವಾ ಪರಿಹಾರ ಅಥವಾ ಏನೋ ಒಂದು. ಸೊ ಈ ತರ ಮೀನಿಂಗ್ ಬರ್ಬೇಕು, ಆ ತರ ಒಂದು ಮೀನಿಂಗ್ ನೋಡೋಣ. ಮೆಸ್ ಅಂತಂದ್ ಹೇಳಿದ್ರೆ, ಮೆಸ್ ಅಂತಂದ್ ಹೇಳಿದ್ರೆ ಅವ್ಯವಸ್ಥೆ, ಆ ವ್ಯವಸ್ಥೆ ಅಲ್ಲದೆ ಇರೋದು, ಮೆಸ್ ಮೆಸ್ ಆಗೈತಲ್ಲ ಅಂತಂದ್ ಹೇಳ್ತೀವಲ್ಲ, ಅವ್ಯವಸ್ಥೆ. ಸಂಕಟ ಮತ್ತು ಅವ್ಯವಸ್ಥೆಗೆ ಎರಡು ಸೇಮ್ ಅಲ್ಲ, ಅದು ಪ್ರಾಬ್ಲಮ್ ಇದ್ದಂಗ. ರಿಡೀಮ್ ಅಂತಂದ್ ಹೇಳಿದ್ರೆ, ರಿಡೀಮ್ ಅಂತಂದ್ ಹೇಳಿದ್ರೆ ಬಿಡಿಸಿಕೊಳ್ಳೋದು, ಬಿಡಿಸಿಕೊಳ್ಳುವುದು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಡೊಕಾಯಿಲ್ ಅಂತಂದ್ ಹೇಳ್ತೀವಿ. ಇದ್ರಂತಂದ್ ಹೇಳಿದ್ರೆ ಇದು ವಿಧೇಯತನ ಅಂತಂದ್ ಹೇಳ್ತೀವಿ. ಇಲ್ಲಿ ನಮ್ಗ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಆಪ್ಷನ್ ಸಿ ಸೊಲ್ಯೂಷನ್ ಅಂತಂದ್ ಹೇಳಿದ್ರೆ ಪರಿಹಾರ ಅಥವಾ ಆನ್ಸರ್ ಅಂತಂದ್ ಹೇಳ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏನೈತಿ? ಹಾಲೋ ಅಂತಂದೈತೆ. ಹಾಲೋ, ಹಾಲೋ ಅಂತಂದ್ ಹೇಳಿದ್ರೆ ಮೀನಿಂಗ್ ಏನ್ ಬರುತ್ತಾ? ಒಳಗಡೆ ಖಾಲಿ ಇರೋದು, ಒಳಗಡೆ ಖಾಲಿ ಇರುವುದು ಆ ಹಾಲೋ ಅಂತಂದ್ ಹೇಳ್ತೀವಿ. ಸುತ್ತು ಕಡೆ ಎಲ್ಲ ಎಲ್ಲ ಇರುತ್ತೆ, ಬಟ್ ಅದ್ರ ಒಳಗಡೆ ಏನಂತಂದ್ ಹೇಳಿದ್ರೆ ಖಾಲಿ ಇರುತ್ತೆ. ಅದನ್ನ ಹಾಲೋ ಪೈಪ್ ಅಥವಾ ಹಾಲೋ ಅಂತ ಹೇಳ್ತೀವಲ್ಲ, ಒಳಗಡೆ ಖಾಲಿ ಇರುತ್ತೆ. ಸೊ ಹಂಗಾದ್ರೆ ಇದ್ರದ್ದು ಅಪೋಸಿಟ್ ಮೀನಿಂಗ್ ಏನಿರುತ್ತೆ? ಇನ್ನೊಂದ್ ಏನಂತಂದ್ ಹೇಳಿದ್ರೆ, ಇವಾಗ your words are hollow ಅಂತಂದ್ ಹೇಳಿದ್ರೆ ಮೇಲ್ಗಡೆ ಅಷ್ಟೇ ಮೀನಿಂಗ್ ಐತೆ, ಒಳಗಡೆ ಏನು ಮೀನಿಂಗ್ ಇಲ್ಲ, ಎಲ್ಲ ಖಾಲಿ ಖಾಲಿ ಮಾತಾಡತ್ತೀನಿ ಅಂತಂದ್ ಹೇಳ್ತೀವಲ್ಲ, ಸೊ ಆ ತರ. ಸೊ ಇಲ್ಲಿ ನಮ್ಗ ಆ ತರ ಯಾವ್ದಾದ್ರು ವರ್ಡ್ಸ್ ಗಳೈತೆ ಅಂತ ನೋಡ್ರಿ ಇಲ್ಲಿ, ಅಥವಾ ಏನೋ ಒಂದು ಡಿಫ್ರೆಂಟ್ ಆಗಿರೋ ವರ್ಡ್ ಒಳಗಡೆ ಖಾಲಿ ಐತಿ ಅಂತ ಹೇಳುತ್ತೆ. ಸೊ ಇದ್ರದ್ದು ಅಪೋಸಿಟ್ ವರ್ಡ್ ಅಂದ್ರ ಇದಕ್ಕೇನಂತ ಹೇಳ್ತೀವಿ? ಹಾಲೋ, ಹಾಲೋ ಅಂತಂದೀವಿ. ಅದ್ರದ್ದು ಅಪೋಸಿಟ್ ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, ವರ್ತ್ ವೈಲ್ ಅಂತಂದ್ ಹೇಳ್ತೀವಿ. ವರ್ತ್ ವೈಲ್ ಅಂತಂದ್ ಹೇಳಿದ್ರೆ ಮೌಲ್ಯದಿಂದ ಇರೋದು, ಅದ್ರ ಒಳಗಡೆ ಏನಾದ್ರೂ ಇರೋದು, ಮೌಲ್ಯವಾಗಿರೋದು, ಇಂಪಾರ್ಟೆಂಟ್ ಆಗಿರೋದು, ಉಪಯುಕ್ತವಾಗಿರೋದು ಅಂತಂದ್ ಹೇಳ್ತೀವಿ. Worth while, hollow, worth while ಅಂತಂದ್ ಹೇಳ್ತೀವಿ ಈ ವರ್ಡ್ಸ್ ಗಳಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇವೇಸಿವ್ ಅಂತಂದ್ ಹೇಳ್ತೀವಿ. ಇವೇಸಿವ್ ಅಂತಂದ್ ಹೇಳಿದ್ರೆ ತಪ್ಪಿಸಿಕೊಳ್ಳುವ ಅಂತಂದ್ ಹೇಳಿ. ಇವೇಸಿವ್ ಅಂತಂದ್ ಹೇಳಿದ್ರೆ ತಪ್ಪಿಸಿಕೊಳ್ಳೋದು ಅಥವಾ ಸತ್ಯವನ್ನ ಹೇಳದೇ ಇರೋದು ಇವೇಸಿವ್ ಅಂತಂದ್ ಹೇಳ್ತೀವಿ. ತಪ್ಪಿಸಿಕೊಳ್ಳದ ಅಂತ ಬರ್ಕೊಂಡು, ತಪ್ಪಿಸಿಕೊಳ್ಳದ ಅಥವಾ ಸತ್ಯ ಹೇಳದ ಅಂತಂದ್ ಹೇಳಿ. ಸೊ ಸತ್ಯ ಹೇಳದ, ತಪ್ಪಿಸಿಕೊಳ್ಳದ, ಸತ್ಯ ಹೇಳದ ಅಂತಂದ್ ಹೇಳಿ, ತಪ್ಪಿಸಿಕೊಳ್ಳುವ ಅಥವಾ ಸತ್ಯ ಹೇಳದ ಅಂದ್ರೆ ತಪ್ಪ ತಪ್ಪಾಗಿ ಹೇಳೋದು. ಸೊ ಇವೇಜಿವ್ ಅಂತಂದ್ ಹೇಳಿದ್ರೆ ಸಿಂಪಲ್ ಆಗಿ ತಪ್ಪ ತಪ್ಪಾಗಿ ಹೇಳೋದು. ಹಂಗಾದ್ರೆ ಇಲ್ಲಿ ಅದ್ರದ್ದು ಅಪೋಸಿಟ್ ಯಾವ್ದಾಗತ್ತ ಸರ್? ಟ್ರುತ್, ನಿಜ ಅಂತಂದ್ ಹೇಳ್ತೀವಲ್ಲ, ಟ್ರುತ್ಫುಲ್, ನಿಜವಾದ, ಪ್ರಾಮಾಣಿಕವಾದ ಅಂತಂತ ಹೇಳ್ತೀವಿ. ಟ್ರುತ್ಫುಲ್ ಏನಂತಂದ್ ಹೇಳಿದ್ರೆ ನಮ್ಗೆ ಇಲ್ಲಿ ಆನ್ಸರ್ ಆಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಫ್ರುಗಲ್ ಅಂತಂದೈತೆ. ಫ್ರುಗಲ್ ಅಂತಂದ್ ಹೇಳಿದ್ರೆ ಮೀನಿಂಗ್ ಏನ್ ಬರ್ತೈತಿ? ಆ ಮಿತವ್ಯಯಿ, ಕಡಿಮೆ ಖರ್ಚು ಮಾಡುವವ ಅಂತಂದ್ ಹೇಳ್ತೀವಿ. ಕಡಿಮೆ ಖರ್ಚು ಮಾಡೋದು, ಕಡಿಮೆ ಖರ್ಚು ಅಂತಂದ್ ಹೇಳ್ತೀವಿ ಫ್ರುಗಲ್ ಅಂತಂದ್ ಹೇಳಿದ್ರೆ. ಅದ್ರದ್ದು ಅಪೋಸಿಟ್ ವರ್ಡ್ ಏನಾಗ್ತೈತಿ ಹಂಗಾದ್ರೆ? ಅತ್ಯಂತ ಖರ್ಚು ಮಾಡೋದು, ಕಡಿಮೆ ಖರ್ಚು ಮಾಡೋದು, ಅತ್ಯಂತ ಖರ್ಚು ಮಾಡೋದು. ಸೊ ಅತ್ಯಂತ ಖರ್ಚು ಮಾಡೋದು ಅಂತಂದ್ ಹೇಳಿದ್ರೆ ನಮ್ಗೆ ಇಲ್ಲಿ ಮೀನಿಂಗ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಇದು ಎಫ್ ಎಲ್ ಐ ಅಂತಂದ್ ಹೇಳಿ ಬರುತ್ತೆ. P R O F L I G A T ಅಂತಂದೇಳಿ. ಸೊ ಅದ್ರದ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ. ಸೊ ಪ್ರೊಫಿಲಿಗೇಟ್ ಅಂತಂದ್ ಹೇಳ್ತೀವಿ. ಹಿಂಗಂತಂದ್ ಹೇಳಿದ್ರೆ ತುಂಬಾ ಖರ್ಚು ಮಾಡೋದು ಅಂತಂದ್ ಹೇಳಿ. ಸೊ ಆಪ್ಷನ್ ಏನಂತಂದ್ ಹೇಳಿದ್ರೆ ಸಿ ಕರೆಕ್ಟ್ ಆಗ್ತೈತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇದ್ರ ನಾವು the athlete demonstrated remarkable agility during the gymnastic ಅಂತಂದ್ ಹೇಳ್ತೀವಲ್ಲ. ಸೊ ಈ ಅಜಿಲಿಟಿ ಅನ್ನೋದು ಮೀನಿಂಗ್ ಏನ್ ಬರ್ತೈತೆ? ಸೊ ಈ ತರ ಮೀನಿಂಗ್ಸ್ ಗಳನ್ನ ಅಂದ್ರ ಲೈನ್ ಗಳನ್ನ ಕೊಡ್ತಾರೆ. ಲೈನ್ ಗಳನ್ನ ಕೊಟ್ಬಿಟ್ಟು ಏನಂತಂದ್ ಹೇಳಿದ್ರೆ ನಮ್ಗೆ ಆನ್ಸರ್ಸ್ ಗಳನ್ನ ಕೇಳ್ತಾರೆ. ಅಜಿಲಿಟಿ ಅಂತಂದ್ ಹೇಳಿದ್ರೆ ಚುರುಕುತನ ಅಂತಂದ್ ಹೇಳ್ತೀವಿ. ಅಜಿಲಿಟಿ ಅಂತಂದ್ ಹೇಳಿದ್ರೆ ಚುರುಕುತನ. ಹಂಗಾದ್ರ ಅದ್ರದ್ದು ಅಪೋಸಿಟ್ ವರ್ಡ್ ನಾವು ಹುಡುಕ್ಬೇಕಲ್ಲ, ಚುರುಕುತನ ಅಂದ್ರ ಅದ್ರದ್ದು ಅಪೋಸಿಟ್ ವರ್ಡ್ ಏನಾಗತ್ತ? ತುಂಬಾ ಚುರುಕಾಗಿರೋದು. ಇನ್ನ ತುಂಬಾ ದೌರ್ಬಲ್ಯದಿಂದ ಇರೋದು ಅಂತಂದ್ ಹೇಳ್ತೀವಿ. ದೌರ್ಬಲ್ಯ ಅಥವಾ ಏನೋ ಒಂದು ಕಮ್ಮಿ ಇರೋದು ಅಂತಂದ್ ಹೇಳಿ ದೌರ್ಬಲ್ಯ. ಸೊ ಅದ್ರ ಮೀನಿಂಗ್ ಅನ್ನ ನೋಡ್ಕೊಡ್ರಿ. ಇಲ್ಲಿ ನೋಡ್ರಿ, ನಿಂಬ್ಲೆಸ್ ಅಂತಂದೈತೆ. ನಿಂಬ್ಲೆಸ್ ಅಂತಂದ್ ಹೇಳಿದ್ರೆ ಇದು ಕೂಡ ಏನಂತಂದ್ ಹೇಳಿದ್ರೆ ಚುರುಕುತನ ಅಂತಂದ್ ಹೇಳ್ತೀವಿ. ಸೊ ಇದೇನಂತಂದ್ ಹೇಳಿದ್ರೆ ಎರಡು ಎಜಿಲಿಟಿದು ಸಮಾನಾರ್ಥಕ ಪದಕ್ಕೆ ನಿಂಬ್ಲೆಸ್ ಅಂತಂದಾಗತ್ತೆ. ಫ್ಲೆಕ್ಸಿಬಿಲಿಟಿ, ಫ್ಲೆಕ್ಸಿಬಿಲಿಟಿ ಅಂತಂದ್ ಹೇಳಿದ್ರು ಕೂಡ ತುಂಬಾ ಫ್ಲೆಕ್ಸಿಬಲ್ ಇರೋದು, ಎಲ್ಲದಕ್ಕೂ ಏನಂತಂದ್ ಹೇಳಿದ್ರೆ ರೆಡಿ ಅಂತಂದ್ ಹೇಳಿ. ಸೊ ಆಲ್ಮೋಸ್ಟ್ ಇದು ಕೂಡ ಚುರುಕುತನ ಅಂತಂದ್ ಬರುತ್ತೆ, ಅಡಾಪ್ಟೇಬಲ್, ಎಲ್ಲದಕ್ಕೂ ಹೊಂದ್ಕೊಂಡು ಹೋಗೋದು ಅಂತಂದ್ ಹೇಳ್ತೀವಿ. ಇದು ಕೂಡ ಬರಂಗಿಲ್ಲ. ಅದಾದ ನಂತರ ಫ್ರೋವೆಸ್ ಅಂತಂದ್ ಹೇಳಿದ್ರೆ ಶೌರ್ಯ, ಶೌರ್ಯ ಅಂತಂದ್ ಹೇಳ್ತೀವಿ. ಆಲ್ಮೋಸ್ಟ್ ಅದು ಕೂಡ ಮೀನಿಂಗ್ ಕೊಡುತ್ತೆ. ಸೊ ಲಾಸ್ಟ್ ವರ್ಡ್ ಐತ್ ನೋಡ್ರಿ, ಸ್ಟ್ರೆಂತ್ಸ್ ಅಂತಂದ್ ಹೇಳ್ಬಿಟ್ಟು ದುರ್ಬಲತೆ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ ಅಂತಂದ್ ಹೇಳಿದ್ರೆ ದುರ್ಬಲತೆ. ಸೊ ಆಪ್ಷನ್ ಡಿ ನಮ್ಗೆ ಇಲ್ಲಿ ಕರೆಕ್ಟ್ ಆಗಿರೋ ವರ್ಡ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸೆನ್ಸಿಟಿವ್. ಇಲ್ಲಿ ಲೈನ್ ಅನ್ನ ಹೋದ್ರೆ it's important to bring up sensitive topics in a respectful manner ಅಂತಂದೈತೆ. So sensitive ಅಂತಂದ್ ಹೇಳಿದ್ರೆ ತುಂಬಾ ಸೆನ್ಸಿಟಿವ್ ವಿಧಾನ ಅಂತಂದ್ರೆ ಸಂವೇದನಾಶೀಲ ಅಂತಂದ್ ಹೇಳ್ತೀವಿ. ಕರೆಕ್ಟ್ ಆಗಿರೋ ವರ್ಡ್ ಏನಂತಂದ್ ಹೇಳಿದ್ರೆ ಸಂವೇದನಾಶೀಲ, ತುಂಬಾ ಆಕ್ಟಿವ್, ತುಂಬಾ ಸೆನ್ಸಿಟಿವ್, ಬೈದ್ರ ಹತ್ತು ಬಿಡ್ತಾನ ಹಿಂಗ್ ಬ ಹೇಳ್ತೀವಲ್ಲ, ಅದ್ರದ್ದು ಅಪೋಸಿಟ್ ವರ್ಡ್ ಏನು? ಸಂವೇದನಾಶೀಲ. ತುಂಬಾ ಸೆನ್ಸಿಟಿವ್ಲೇ, ನೀನು ಒಂದ್ ಸ್ವಲ್ಪ ಬೈದ್ ನೋಡು ಅಳಾಕ್ ಸ್ಟಾರ್ಟ್ ಮಾಡ್ತಾನ ಅಂತಂದ್ ಹೇಳಿದ್ರೆ ಅದ್ರದ್ದು ಅಪೋಸಿಟ್ ವರ್ಡ್ ಏನಾಗ್ತೈತೆ? ಡೈರೆಕ್ಟ್ ಆಗಿ ನೋಡಿದ ತಕ್ಷಣ ಸ್ಟ್ರಾಂಗ್, ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅಂತಂದ್ ಹೇಳ್ತೀವಲ್ಲ. ಈ ತರ ಸೆನ್ಸಿಟಿವ್ ಇದ್ರೆ ಬದುಕಕ್ಕಾಗಿಲ್ಲ ಈ ದುನಿಯಾದಾಗ ಅಂತಂದ್ ಹೇಳ್ತೀವಲ್ಲ, ಸ್ಟ್ರಾಂಗ್ ಆಗಿರಬೇಕು ಅಂತಂದೇಳಿ. ಅದ್ರದ್ದು ಅಪೋಸಿಟ್ ವರ್ಡ್ ಏನಾಗತ್ತಂದ್ರ ಸ್ಟ್ರಾಂಗ್ ಆಗತ್ತೆ, ಆಪ್ಷನ್ ಬಿ ಕರೆಕ್ಟ್. ಸೊ ಇದೇನಪ್ಪಾ ಅಂತಂದ್ರೆ ಸಮ್ ಇಂಪಾರ್ಟೆಂಟ್ ತುಂಬಾ ಟಫೆಸ್ಟ್ ವರ್ಡ್ಸ್ ಗಳನ್ನ ನಾನು ನಿಮ್ಗೆ ಅವಾಗ ಡಿಸ್ಕಷನ್ ಮಾಡಿದೆ. ನೆಕ್ಸ್ಟ್ ಇನ್ನೂ ಈ ತರ ಡಿಸ್ಕಷನ್ ಮಾಡ್ತೀನಿ, ಒಂದು ಅರವತ್ತರಿಂದ ಎಪ್ಪತ್ತು ವರ್ಡ್ಸ್ಗಳ ಲಿಸ್ಟ್ ಅನ್ನ ಕೊಡ್ತೀನಿ. ಅದರಲ್ಲಿ ನಿಮ್ಮ ಕ್ವಶನ್ಸ್ಗಳು ರಿಪೀಟ್ ಆಗ್ಬೋದು. ಸೊ ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗಿ.